ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯ ಕುರುಗೋಡಿನ ಕಲ್ಲುಕಂಬ ಗ್ರಾಮದಲ್ಲಿ ಅಪ್ರತಿಮ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕನಕದಾಸರ ಪ್ರತಿಮೆ ಅನಾವರಣಗೊಳಿಸಲಾಯಿತು. ಈ ವೇಳೆ ಸಚಿವ ಭೈರತಿ ಸುರೇಶ್, ಸಂಸದರಾದ ಇ ತುಕಾರಾಂ, ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯ, ರಾಘವೇಂದ್ರ ಹಿಟ್ನಾಳ್, ಶಾಸಕರಾದ ಜೆಎನ್ ಗಣೇಶ್, ನಾಗೇಂದ್ರ, ನಾರಾ ಭರತ್ ರೆಡ್ಡಿ ಸೇರಿದಂತೆ ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಭಕ್ತ ಕನಕದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಿಂಥಣಿ ಬ್ರಿಡ್ಜ್ ಸಿದ್ದರಾಮನಂದಪುರಿ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ಗೋವರ್ಧನ ಮಹಾಸ್ವಾಮಿಗಳ ಪಾದಗಳಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರು, ನನ್ನ ಸಹೋದರರು ಆದ ಕಂಪ್ಲಿ ಗಣೇಶ್ ರವರೇ, ಸಿದ್ದರಾಮಯ್ಯ ಸಾಹೇಬರ ಸುಪುತ್ರ, ನನ್ನ ತಮ್ಮ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರೇ, ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮುಂದೆ ಸಚಿವರಾಗಿ
ಕಂಪ್ಲಿ ಕ್ಷೇತ್ರದಲ್ಲಿ ನಮ್ಮ ತಮ್ಮನ ಕ್ಷೇತ್ರದಲ್ಲಿ ಬಂದು ಹಾಲು ಮತಸ್ಥರ ಒಂದು ಭಾಗದಿಂದಲೇ ಶುರು ಮಾಡಿ ಮತ್ತೆ ಈ ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಎತ್ತಿಡುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಇವತ್ತು ಬಹುಶಃ ಬಹಳಷ್ಟು ಜನಕ್ಕೆ ಇವತ್ತು ನಂಬಿಕೆ ಇದೆ. ಇವತ್ತು ಬಹಳ ಈ ದೇಶನೇ ಒಂದು ಅಪರೂಪವಾದಂತಹ ಒಂದು ವ್ಯಕ್ತಿಯನ್ನು ನಾವು ನೋಡ್ತಾ ಇದ್ವಿ. ಅದು ಯಾರಂದ್ರೆ, ಅದು ನಿಜವಾಗ್ಲೂ ನಮ್ಮ ಸಮಾಜ ಎಷ್ಟು ಪುಣ್ಯ ಮಾಡೈತಂದ್ರೆ, ಮಾನ್ಯ ಸಿದ್ದರಾಮಯ್ಯ ನಮ್ಮ ಸಾಹೇಬ್ರನ್ನ ಪಡೆದಿರೋದಂತೂ ಅನಂತ ಕೋಟಿಯ ಪುಣ್ಯ ಅಂತ ಹೇಳಿ ಇಷ್ಟಪಡ್ತೀನಿ ನಾನು.
ಯಾವೊಬ್ಬರು ಕೂಡ ಬಡವರ ಬಗ್ಗೆ ಆಲೋಚನೆ ಮಾಡುವಂತ ಮುಖ್ಯಮಂತ್ರಿಗಳು ಬಹಳಷ್ಟು ಜನ ನೋಡಿದ್ವಿ. ಆದ್ರೆ ಮನಸ್ಫೂರ್ತಿಯಾಗಿ ಈ ರಾಜ್ಯಕ್ಕೆ ಒಳ್ಳೆ ಆಡಳಿತವನ್ನ ಕಳೆದ 5 ವರ್ಷ ಕೊಟ್ಟು ಇವಾಗ ಕೊಟ್ಟುಕೊಂಡು ಬರ್ತಿರುವಂತಹ ಮುಖ್ಯಮಂತ್ರಿಗಳನ್ನ ಪಡೆದಿರೋದಕ್ಕೆ ನಾವು ಬಹಳಷ್ಟು ಪುಣ್ಯವಂತರಾಗಿರುವಂತ ಹೇಳಿಕೆ ನನಗೆ ಬಹಳಷ್ಟು ಹೆಮ್ಮೆ ಆಗುತ್ತೆ. ಇವತ್ತು ಬಹುಶಃ ಈ ದೇಶದಲ್ಲಿ ಯಾರಾದ್ರೂ ಒಬ್ಬ ಕಾಂಗ್ರೆಸ್ ನಾಯಕರನ್ನ ನೋಡಿ.
ಕ್ಷೇತ್ರದ ಕಲ್ಲುಕುಂಬ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವಂತಹ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಮತ್ತೆ ಕನಕದಾಸರವರ ಪ್ರತಿಮೆಯನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಕಾಗಿನೆಲೆ ಶಾಖಾ ಮಠ ತಿಂತಣಿ ಶಾಖಾ ಇದರ ಸ್ವಾಮೀಜಿಗಳಾದಂತಹ ಪೂಜ್ಯರಾದಂತಹ ಸಿದ್ದರಾಮನಂದಪುರಿ ಸ್ವಾಮಿಗಳ ಬಂದಿದ್ದಾರೆ. ಅವ್ರ ಜೊತೆ ಮತ್ತೋರ್ವ ಸ್ವಾಮಿಗಳು ಕೂಡ ಬಂದಿದ್ದಾರೆ. ಅವರಿಬ್ಬರ ಪಾದಕಮಲಗಳು ಕೂಡ ನಮಸ್ಕರಿಸ್ತಾ ಮತ್ತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಕಂಪ್ಲಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು, ತಂದೆಯವರಿಗೆ ಯಾವಾಗಲೂ ಕೂಡ ಬೆಂಬಲವಾಗಿ ನಿಂತ್ಕೊಳ್ಳುವಂತಹ ನಮ್ಮ ಕಂಪ್ಲಿ ಶಾಸಕರಾದಂತಹ ಗಣೇಶರವರು, ಮತ್ತೆ ಅದೇ ರೀತಿ ನಮ್ಮ ಘನ ಸರ್ಕಾರದ ನಗರಾಭಿವೃದ್ಧಿ ಸಚಿವರು, ನಮ್ಮ ತಂದೆಯವರ ಪ್ರತಿಯೊಂದು ಏಳು ಬೀಳುಗಳಲ್ಲೂ ಕೂಡ ಅವ್ರ ಜೊತೆಯಾಗಿ ನಿಂತು ಅವರಿಗೆ ನೈತಿಕ ಶಕ್ತಿಯನ್ನು ತುಂಬುತ್ತಾ ಇರುವಂತಹ ನಮ್ಮ ಭೈರತಿ ಸುರೇಶ್ ಅವರು ಬಂದಿದ್ದಾರೆ. ಮತ್ತೆ ಅದೇ ರೀತಿ ಮತ್ತೋರ್ವ ಕೊಪ್ಪಳ ಕ್ಷೇತ್ರದ ಶಾಸಕರು, ನನಗೆ ಆತ್ಮೀಯರು, ಸಹೋದರ ಸಮಾನರು ಆದಂತಹ ರಾಘವೇಂದ್ರ ಹಿಟ್ನಾಳ್ ಅವರು ಬಂದಿದ್ದಾರೆ. ಮತ್ತೆ ಈ ತರ ನಮ್ಮೆಲ್ಲ ಕುರಿತು ಮಾತನಾಡಿದಂತಹ ಮಾಜಿ ಸಚಿವರು ಮತ್ತೆ ವೇದಿಕೆ ಮೇಲಿರುವ ಎಲ್ಲರೂ ಕೂಡ ಆಶಯ ವ್ಯಕ್ತಪಡಿಸಿದ್ದಾರೆ, ನಾಗೇಂದ್ರ ಮತ್ತೆ ಸಚಿವರಾಗಬೇಕು ಅಂತ ಹೇಳಿ. ಅದೇ ಆಶಯನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಆ ದಿನ ಬೇಗ ಬರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮ್ಮೆಲ್ಲ ಕುರಿತು ಮಾತನಾಡಿದಂತಹ ನಾಗೇಂದ್ರರವರು, ಮತ್ತೆ ಅದೇ ರೀತಿ ನಮ್ಮ ಬಳ್ಳಾರಿ ನಗರದ ಶಾಸಕರು, ಯುವ ನಾಯಕರು ಆದಂತಹ ನಾರಾ ಭರತ್ ರೆಡ್ಡಿ ಅವರು, ಮತ್ತು ನಮ್ಮ ಮೈಸೂರು ಜಿಲ್ಲೆಯ ಕೆಆರ್ ನಗರ ಕ್ಷೇತ್ರದ ಶಾಸಕರು, ನನಗೆ ಆತ್ಮೀಯವಾಗಿರುವಂತಹ ಕೆಆರ್ ರವಿಶಂಕರ್ ಅವರು ಬಂದಿದ್ದಾರೆ. ಮತ್ತೆ ಈ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಿರುವಂತಹ ನಮ್ಮ ಕಲ್ಲು ಕಂಬದ ನಾಯಕರಾದಂತಹ ಬಸವರಾಜ್ ಅವರಿದ್ದಾರೆ. ಮತ್ತೆ ಪರೋಕ್ಷವಾಗಿ ನಿಂತು ಯಾವುದೇ ಸದ್ದುಗದ್ದಲ ಇಲ್ಲದೆ ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುವಂತಹ ಮಾರುತಿ ಅವರಿದ್ದಾರೆ. ಮತ್ತೆ ವೇದಿಕೆ ಮೇಲೆ ಬೇಕಾದಷ್ಟು ಅತಿಥಿ ಗಣ್ಯಮಾನ್ಯರಿದ್ದಾರೆ. ಎಲ್ಲರ ಹೆಸರು ಕೂಡ ಗೊತ್ತಿಲ್ಲ, ಜೊತೆಗೆ ಸಮಯ ಕೂಡ ಆಗ್ತಾ ಇದೆ, ಹಾಗಾಗಿ ಎಲ್ಲರ ಹೆಸರು ಹೇಳಕ್ ಹೋಗ್ತಿಲ್ಲ, ಬೇಸರ ಮಾಡ್ಕೋಬಾರ್ದು ಅಂತ ಕೇಳ್ಕೊಳ್ತಾ, ಮತ್ತೆ ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಯೋಜನೆ ಮಾಡಿ ನಮ್ಮೆಲ್ಲ ಬಹಳ ಪ್ರೀತಿ ಅಭಿಮಾನದ ಬರಮಾಡ್ಕೊಂಡಿರುವಂತಹ ನಮ್ಮ ಕಲ್ಲುಕುಂಬ ಗ್ರಾಮದ ನಮ್ಗೆಲ್ಲ ಸಮಾಜದ ಬಂಧುಗಳಿದ್ದೀರಿ, ಮತ್ತೆ ಮಾಧ್ಯಮದ ಪತ್ರಕರ್ತರಿದ್ದೀರಿ, ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ನಿಮ್ಗೆ ಗೊತ್ತಿರೋ ಹಾಗೆ ಕುರುಬ ಸಮುದಾಯದ ಎರಡು ಮಹಾಪುರುಷರು ಅಂತಂತಂದ್ರೆ ಒಬ್ರು ಕನಕದಾಸರು ಮತ್ತೆ ಸಂಗೊಳ್ಳಿ ರಾಯಣ್ಣವರು. ಸಂಗೊಳ್ಳಿ ರಾಯಣ್ಣ ಶೌರ್ಯ, ಧೈರ್ಯ ಮತ್ತೆ ಸ್ವಾಭಿಮಾನಕ್ಕೆ ಹೆಸರಾದ್ರೆ, ಕನಕದಾಸರು ಭಕ್ತಿ, ಜ್ಞಾನ ಮತ್ತೆ ಸಮಾಜ ಸುಧಾರಣೆಗೆ ಹೆಸರುವಾದಂತಹದ್ದು. ಇಬ್ರು ಕೂಡ ನಮ್ಮ ಸಮುದಾಯದ ಎರಡು ಕಣ್ಣಿಗಳಿದ್ದಂತಾಗಿ ಇಬ್ರು ಜೀವನಗಾಥೆಯನ್ನ ನೋಡಿದ್ರೆ ನಾವು ಕಲಿಬೇಕಾದಷ್ಟು ಬಹಳಷ್ಟಿದೆ. ಅಂತ ಇಬ್ರು ಮಹಾಪುರುಷರ ಪ್ರತಿಮೆಗಳನ್ನ ಇವತ್ತು ನೀವು ನಿರ್ಮಾಣ ಮಾಡಿ ಅದು ಉದ್ಘಾಟನೆಗೆ ಇವತ್ತು ನಮ್ಮನ್ನೆಲ್ಲ ಕರೆದಿದ್ದೀರಿ. ಬಹಳ ಸಂತೋಷದಿಂದ ಇವತ್ತು ನಾವು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ದೇವೆ. ಮತ್ತೆ ಇಂತಹ ಮಹಾಪುರುಷರ ಒಂದು ಪ್ರತಿಮೆ ನಿರ್ಮಾಣ ಮಾಡಿ ಇವತ್ತು ಉದ್ಘಾಟನೆ ಮಾಡುವಂತ ನಮ್ಮ ಕಲ್ಲುಕುಂಬ ಗ್ರಾಮದ ಎಲ್ಲ ಮಹಿಳೆಯರಿಗೂ ಮತ್ತೆ ಪುರುಷರಿಗೂ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಹೇಳಿದೆ, ಇವೆರಡೂ ಕೂಡ ನಮ್ಮ ಸಮುದಾಯದ ಎರಡು ಕಣ್ಣುಗಳಿದ್ದ ಹಾಗೆ ಅಂತ ಹೇಳಿದೆ. ಇವೆರಡೂ ಪುರುಷರು ಅಂತ ಅವರ ಜೀವನದಲ್ಲಿ ಅವರು ಹೇಳ್ಕೊಟ್ಟಂತ ಕೆಲವು ಗುಣಲಕ್ಷಣಗಳನ್ನ ನಾವು ಬೆಳೆಸ್ಕೊಟ್ಕೊಟ್ರೆ, ಅವ್ರು ಹಾಕೊಟ್ಟಂತ ದಾರಿಯಲ್ಲಿ ಕೆಲವು ಹೆಜ್ಜೆಗಳನ್ನಾದ್ರೂ ನಾವು ನಡೆದು ತೋರಿಸಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಯಾಕೆಂದ್ರೆ ಇಬ್ಬರು ಕೂಡ ಮಹಾನ್ ಸಾಧಕರು. ಅಂತವ್ರ ದಾರಿ ನಡೆಯುವಂತ ನಾವು ಪ್ರಯತ್ನ ಮಾಡಿದ್ರು ಕೂಡ ನಮ್ಮ ಜೀವನ ಕೂಡ ಸಾರ್ಥಕ ಆಗುತ್ತೆ. ಆ ಪ್ರಯತ್ನ ನೀವೆಲ್ಲರೂ ಮಾಡ್ಬೇಕು. ಕೇವಲ ಪ್ರತಿಮೆಗಳನ್ನು ಮಾತ್ರ ನಿರ್ಮಾಣ ಮಾಡಿದ್ರೆ ಸಾಲದು, ಅವ್ರು ಹೇಳ್ಕೊಟ್ಟದ ಹಾಕೊಟ್ಟಂತ ದಾರಿಯಲ್ಲಿ ನಡೆಯುವಂತ ಪ್ರಯತ್ನ ಮಾಡ್ಬೇಕು. ಅವ್ರು ಮಾಡಿದಂತ ಚಿಂತನೆಗಳನ್ನ ನಾವು ಕೂಡ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತ ಕೆಲಸ ಮಾಡ್ಬೇಕು. ಅವಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಆ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಾನು ಇವತ್ತು ಕಂಪ್ಲಿಗೆ ಮೊದಲನೇ ಬಾರಿ ಬರ್ತಾ ಇದ್ದೀನಿ. ನಿಮ್ಮನ್ನೆಲ್ಲ ಮೊದಲನೇ ಬಾರಿಗೆ ಭೇಟಿ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಇವತ್ತು ನಮ್ಮ ಸಮುದಾಯದವರು ಇಷ್ಟೊಂದು ಪ್ರೀತಿಯಿಂದ, ಅಭಿಮಾನದಿಂದ ನನ್ನ ಬರ್ಮಾಡ್ಕೊಂಡಿದ್ದೀರಿ, ಇಷ್ಟೊಂದು ಅದ್ದೂರಿಯಿಂದ ಸ್ವಾಗತ ಮಾಡಿದ್ದೀರಿ, ದೂರ ತನಕ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದೀರಿ. ನನ್ಗೆ ಗೊತ್ತು ಇಷ್ಟೊಂದು ಅಭಿಮಾನ ಪ್ರೀತಿ ನಮ್ಗೆ ಸಿಕ್ಕಿರೋದಕ್ಕೆ ಕಾರಣ ಅಂತಂತಂದ್ರೆ ನೀವು ಸಿದ್ದರಾಮಯ್ಯ ಅವರ ಮೇಲೆ ಇಟ್ಟಿರುವಂತಹ ಪ್ರೀತಿ ವಿಶ್ವಾಸಕ್ಕೆ ಇದು ಕಾರಣ ಅಂತ ಹೇಳಿ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರು ತಮ್ಮ 48 ವರ್ಷಗಳ ಸುದೀರ್ಘ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಸಮುದಾಯದವರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ, ಶೋಷಿತರಿಗಾಗಿ, ದಲಿತರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ರೈತರಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿರುವಂತವ್ರು. ಯಾವತ್ತೂ ಕೂಡ ಶೋಷಿತ ವರ್ಗದವ್ರಿಗೆ ಅನ್ಯಾಯ ಆಗಿದೆ ಆಗೆಲ್ಲ ಸಿದ್ದರಾಮಯ್ಯ ಅವರು ದನಿ ಎತ್ತಿ ಅವ್ರ ಪರವಾಗಿ ನಿಂತು ಕೆಲಸ ಮಾಡಿರುವಂತವ್ರು. ಹಾಗಾಗಿ ಅವರು ಹಿಂದುಳಿದ ವರ್ಗದವರಿಗೆ ಮತ್ತೆ ಎಲ್ಲಾ ಶೋಷಿತ ವರ್ಗದವರಿಗೆ ಮಾಡಿರುವಂತ ಹೋರಾಟಕ್ಕೋಸ್ಕರ ನೀವು ಅವ್ರ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಿ. ಅದನ್ನ ಇವತ್ತು ನಮಗೂ ಕೂಡ ತೋರಿಸ್ತಾ ಇದ್ದೀರಿ. ಅದಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿಯಾಗಿರ್ತೀನಿ, ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಹಿಂದುಳಿದ ವರ್ಗದ ನಾಯಕ ರಾಜಕೀಯದಲ್ಲಿ ಮೇಲು ಬಂದು ಇಂತಹ ಒಂದು ಉನ್ನತ ಸ್ಥಾನದಲ್ಲಿ, ಮುಖ್ಯಮಂತ್ರಿ ಅಂತ ಉನ್ನತ ಸ್ಥಾನದಲ್ಲಿದ್ದು 5 ವರ್ಷಗಳ ಕಾಲ ಸಂಪೂರ್ಣ ಅಧಿಕಾರವನ್ನ ಪೂರೈಸಬೇಕು ಅಂತಂತೆ ಅದು ಸಣ್ಣ ಮಾತಲ್ಲ. ಯಾಕಂದ್ರೆ ಒಬ್ಬ ಹಿಂದುಳಿದ ವರ್ಗದ ನಾಯಕ ಏನಾಗ್ತಂತಂದ್ರೆ ಉನ್ನತ ಸ್ಥಾನಕ್ಕೆ ಏರ್ತಾನೆ ಅಂತಂತಂದ್ರೆ ಆತ ಒಂದ್ ರೀತಿ ಬೆಂಕಿ ಕೆಂಡದ ಮೇಲೆ ನಡೆಯುವಂತಹ ಪರಿಸ್ಥಿತಿ ಇರುತ್ತೆ, ಆತ ಹಗ್ಗದ ಮೇಲೆ ನಡೆದಂತ ಪರಿಸ್ಥಿತಿ ಇರುತ್ತೆ. ಆತ ಮಾಡುವಂತ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಬಹಳ ಹದ್ದಿನ ಕಣ್ಣಿಂದ ಜನ ಕಾಯ್ತಾ ಇರ್ತಾರೆ. ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಹೇಗಾದ್ರೂ ಮಾಡುವ ಹಿಂದುಳಿದ ವರ್ಗದ ನಾಯಕ ಅಥವಾ ಶೋಷಿತ ವರ್ಗದ ನಾಯಕ ಮೇಲಕ್ಕೆ ಬಂದ್ರೆ ಆತನ ಕೆಳಗಿಳಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ಆದ್ರೂ ಕೂಡ ಸಿದ್ದರಾಮಯ್ಯ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಇಡೀ ರಾಜ್ಯದಲ್ಲಿ ದೇವರಾಜ ಅರಸು ಬಿಟ್ರೆ ಯಾರು ಕೂಡ 5 ವರ್ಷಗಳ ಕಾಲ ಅಧಿಕಾರವನ್ನು ಪೂರೈಸಿರಲಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರು ಪೂರೈಸಿದ್ರು. ಯಾತಕ್ಕೆ ಅಂತಂತಂದ್ರೆ ಅದು ಬಿಜೆಪಿ ಅವರು ಕೇಂದ್ರ ಸರ್ಕಾರದಲ್ಲಿ ಇದ್ದು ಕೂಡ ಅವರು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡು ರಾಜ್ಯದ ಮೇಲೆ ಒತ್ತಡ ಹಾಕಿ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಉರುಳಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರು ಕೂಡ ಅವರು 5 ವರ್ಷಗಳ ಕಾಲ ಅಧಿಕಾರವನ್ನು ಪೂರ್ಣ ಮಾಡಿದ್ರು. ಯಾಕೆ ಅಂತಂತಂದ್ರೆ ಸಿದ್ದರಾಮಯ್ಯ ಅವರು ಬಹಳ ಪ್ರಾಮಾಣಿಕರಾಗಿದ್ದಾರೆ. ಮತ್ತೆ ಒಳ್ಳೆ ಮನಸ್ಸಿಂದ ಹಿಂದುಳಿದ ವರ್ಗದವರಿಗೆ ಈ ರಾಜ್ಯದ ಎಲ್ಲ ಜನರಿಗೂ ಅನುಕೂಲ ಆಗಬೇಕು ಅಂತ ಹೇಳಿ ಕಾರ್ಯಕ್ರಮಗಳನ್ನು ಕೊಟ್ಟರು. ಅಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟರು ಕೂಡ ಈ ದೇಶ ಕರ್ನಾಟಕ ರಾಜ್ಯದ ಆಡಳಿತವನ್ನ ಹೊಗಳಿದ್ರು ಕೂಡ ಅವ್ರು ಮೊದಲನೇ ಬಾರಿ ಅಧಿಕಾರದಲ್ಲಿ ಇದ್ದಾಗ ಪ್ರತಿಯೊಂದು ಕ್ಷೇತ್ರಕ್ಕೂ 2,000 3-3 ಸಾವಿರ ಕೋಟಿಗಳ ತನಕ ಅನುದಾನ ಕೊಟ್ಟರು. ಅಭಿವೃದ್ಧಿ ಪರ್ವನೇ ಆಯ್ತು. ಆದ್ರೂ ಕೂಡ ಅವ್ರ ಪ್ರಚಾರ ಮಾಡಾಯ್ತು. ಅವರು ಕೆಲವು ಜಾತಿ ವಿರೋಧಿಗಳು ಅಂತ ಹೇಳಿ ಬಿಂಬಿಸಿದ್ರು. ಕೊನೆಗೆ ನಾವು ಎರಡನೇ ಬಾರಿ ಅಧಿಕಾರಕ್ಕೆ ಬರ್ದಿರೋಂಗೆ ಮಾಡಿದ್ರು. ನಂತರ ಬಿಜೆಪಿ ಅಧಿಕಾರಕ್ಕೆ ಬಂದ್ರು. ಬಿಜೆಪಿ ಅಧಿಕಾರಕ್ಕೆ ಬಂದ್ರು ಕೂಡ ಅವ್ರು ಮಾಡಿದಂತಹ ಭ್ರಷ್ಟಾಚಾರ, ಕೊಟ್ಟಂತ ಕೆಟ್ಟ ಆಡಳಿತ ನೋಡಿ ಜನ ಮತ್ತೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬರಬೇಕು, ಅವರಿದ್ದಾಗ ನಾವು ಸುಭಿಕ್ಷತೆಯಿಂದ ಇದ್ವಿ, ಅವರಿದ್ದಾಗ ಅಭಿವೃದ್ಧಿ ಆಯ್ತು ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಅಧಿಕಾರ ಕೊಟ್ಟಿದ್ದಾರೆ. ಈಗ ಮತ್ತೆ ಅಧಿಕಾರಕ್ಕೆ ಬಂದು ಅವ್ರು ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿಗಳಾದ ಮೇಲೆ ಹೇಗಾದ್ರೂ ಮಾಡಿ ಮತ್ತೆ ಅವರ 5 ವರ್ಷಗಳ ಕಾಲ ಅಧಿಕಾರದಲ್ಲಿ ಪೂರ್ಣ ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಇವತ್ತು ಎಲ್ಲ ಪ್ರತಿಪಕ್ಷಗಳು ಕೂಡ ಒಂದಾಗಿರ್ಬೋದು. ಜೆಡಿಎಸ್ ಅವರು, ಬಿಜೆಪಿ ಅವರು ಇಬ್ಬರು ಕೈ ಸೇರಿಸಿಕೊಂಡು ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮಣಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾಗೇಂದ್ರ ಅವ್ರ ಮೇಲೂ ಕೂಡ ಅದೇ ರೀತಿ ಆರೋಪ ಬಂದು ಅವ್ರ ಮೇಲೆ ತನಿಖೆ ಮಾಡಿಸಿದ್ರು. ಕೇಂದ್ರ ಸರ್ಕಾರ ರಾಜ್ಯಪಾಲರ ಕಚೇರಿ ಮೇಲೆ ಒತ್ತಡ ಹಾಕಿ, ಕೇಂದ್ರ ಸರ್ಕಾರ ಸಂಸ್ಥೆಗಳ ಮೇಲೆ ಒತ್ತಡ ಹಾಕಿ ಇವತ್ತು ನಮ್ಮ ಸರ್ಕಾರನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಸಿದ್ದರಾಮಯ್ಯ ಅವರು ಯಾವತ್ತೂ ಕೂಡ ಹೆದರುವುದಿಲ್ಲ, ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಬಿಜೆಪಿಯವರಾಗ್ಲಿ ಜೆಡಿಎಸ್ ಪಕ್ಷದವರಾಗ್ಲಿ ಏನೇ ಕುತಂತ್ರಗಳನ್ನ ಮಾಡಿದ್ರು ಕೂಡ ಅದನ್ನ ಎದುರಿಸುವಂತ ಶಕ್ತಿ ಸಿದ್ದರಾಮಯ್ಯ ಅವರಿಗಿದೆ. ಆ ಶಕ್ತಿ ಅವ್ರಿಗೆ ಎಲ್ಲಿಂದ ಬರ್ತಾ ಇದೆ ಅಂತಂತಂದ್ರೆ ಅದು ನಿಮ್ಮಿಂದ. ನೀವೆಲ್ಲ ಒಗ್ಗಟ್ಟಾಗಿ ಅವ್ರ ಬೆನ್ನ ಹಿಂದೆ ನಿಂತಿರೋದಕ್ಕೆ ಇವತ್ತು ಅವರು ಧೈರ್ಯವಾಗಿ ಪ್ರತಿಪಕ್ಷಗಳನ್ನ ಎದುರಿಸುವಂತ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ತನಕ ನೀವೆಲ್ಲ ಒಗ್ಗಟ್ಟಾಗಿ ಅವ್ರ ಹಿಂದೆ ನಿಂತಿರ್ತಾರೋ ಅಲ್ಲಿ ತನಕ ಕೂಡ ಅವ್ರು ಹೋರಾಟ ಮಾಡ್ತಾರೆ, ಮತ್ತೆ ರಾಜ್ಯನ ಅಭಿವೃದ್ಧಿ ಪಥದ ಕಡೆಗೆ ತೆಗೆದುಕೊಂಡು ಹೋಗ್ತಾರೆ. ಮತ್ತೆ ಇವತ್ತು ನಾನು ಹೇಳ್ತಿದ್ದೆ, ಇವತ್ತು ಹಿಂದುಳಿದ ವರ್ಗದ ನಾಯಕರು ಮೇಲ್ ಬರೋದು ಬಹಳ ಕಷ್ಟ ಅಂತ ಹೇಳಿ. ಇವತ್ತು ಹಿಂದುಳಿದ ನಾಯಕರು ಮಾತ್ರ ಅಲ್ಲ, ಹಿಂದುಳಿದ ವರ್ಗದ ಸಮಾಜದವರು ಕೂಡ. ಇವತ್ತು ನೀವು ಅಧಿಕಾರಿ ವರ್ಗದವರು ನೋಡಿ, ನ್ಯಾಯಾಲಯದಲ್ಲಿ ನೋಡಿ, ಇವತ್ತು ಮಾಧ್ಯಮಗಳಲ್ಲಿ ನೋಡಿ, ಯಾರ್ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಇರ್ತಾರೆ ಅಲ್ಲಿ ನೋಡಿ, ಅಲ್ಲಿ ಅಹಿಂದ ವರ್ಗದವರು, ಹಿಂದುಳಿದ ವರ್ಗದವರಲ್ಲಿ, ಅಲ್ಪಸಂಖ್ಯಾತರಲ್ಲಿ, ದಲಿತರಲ್ಲಿ ಹೆಚ್ಚು ಪ್ರಾತಿನಿಧ್ಯ ಇರಲ್ಲ. ರಾಜಕೀಯದಲ್ಲಿ ಮಾತ್ರ ಪ್ರಾತಿನಿಧ್ಯ ಇರುತ್ತೆ. ಯಾಕೆ ಅಂತ ನಮ್ಗೆ ಮೀಸಲಾತಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಕಾರಣದಿಂದಾಗಿ ಇವತ್ತು ರಾಜಕೀಯದಲ್ಲಿ ನಾವು ಕೂಡ ಮೇಲ್ ಬರಕ್ ಸಾಧ್ಯ ಆಗಿದೆ. ಆದ್ರೆ ಸಮಾಜದಲ್ಲಿ ಕಂಟ್ರೋಲ್ ಮಾಡುವಂತಹ, ನಿಯಂತ್ರಿಸುವಂತಹ ಬೇರೆ ಬೇರೆ ಕ್ಷೇತ್ರಗಳಿದೆ, ಅಲ್ಲಿ ನೋಡಿದ್ರೆ ನೀವು ಅಹಿಂದ ವರ್ಗದವರ ಪ್ರಾತಿನಿಧ್ಯ ಬಹಳ ಕಮ್ಮಿ ಇದೆ. ಹಾಗಾಗಿ ಇವತ್ತು ನಾವು ಸಮಾಜದಲ್ಲಿ ಬಹುಸಂಖ್ಯಾತರಾಗಿದ್ರು, ಜನಸಂಖ್ಯೆಯಲ್ಲಿ ಎಲ್ಲರಿಗಿಂತ ಹೆಚ್ಚಿದ್ರು ಕೂಡ ನಾವು ಇವತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ. ಆದ್ರೆ ನಾವು ಜನಸಂಖ್ಯೆ ಎಷ್ಟಿದೆಯೋ, ಎಷ್ಟು ಪ್ರಬಲವಾಗಿದೆಯೋ ಅದೇ ರೀತಿ ಸಮಾಜದಲ್ಲೂ ಕೂಡ ಮುಂದೆ ಬರಬೇಕು ಅಂತಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಕೇವಲ ಕುರುಬ ಸಮುದಾಯದವ್ರು ಮಾತ್ರ ಒಗ್ಗಟ್ಟಾಗಿದ್ರೆ ಸಾಲದು. ಒಬ್ಬ ನಾಯಕ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿರ್ಬೇಕು ಅಂತಂದ್ರೆ ಎಲ್ಲ ವರ್ಗದವರು ಕೂಡ ಆತ ಜೊತೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೆಲ್ಲ ಶೋಷಿತ ವರ್ಗದವರು ಕೂಡ ಒಗ್ಗೂಡಿಸ್ಬೇಕಾಗುತ್ತೆ. ಅದಕ್ಕೆ ನೀವೆಲ್ಲ ಯಾರ್ಯಾರು ಶೋಷಿತ ವರ್ಗದವರು ಇರ್ತಾರೋ, ಅದು ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಮಹಿಳೆಯರಿರ್ಬೋದು, ನೀವೆಲ್ಲ ಒಗ್ಗಟ್ಟಾಗಿ ಸೇರಿ ಸಿದ್ದರಾಮಯ್ಯ ಬೆಂಬಲ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಈಗಾಗಲೇ ಹೇಳಿದಾಗೆ ಬಹಳಷ್ಟು ಪ್ರೀತಿ ಮತ್ತೆ ಅಭಿಮಾನ ತೋರಿಸಿ ನೀವು ನಮ್ಮನ್ನ ಇಲ್ಲಿಗೆ ಬರಮಾಡ್ಕೊಂಡಿದ್ದೀರಿ. ಇದೇ ರೀತಿಯ ಪ್ರೀತಿ ಅಭಿಮಾನ ಯಾವಾಗಲೂ ನೀವು ನಮ್ಮ ಮೇಲೆ ಇಟ್ಟಿರಬೇಕು. ನಿಮ್ಮ ಬೆಂಬಲ ಇದ್ರೆ ನಾವು ಕೂಡ ನಿಮ್ಮ ಕೆಲಸನ ಯಾವತ್ತೂ ಕೂಡ ಮನಸ್ಫೂರ್ತಿಯಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇವತ್ತು ವೇದಿಕೆ ಮೇಲೆ ಬಹಳಷ್ಟು ಶಾಸಕರಿದ್ದಾರೆ ಮತ್ತೆ ಬೇಕಾದಷ್ಟು ರಾಜಕೀಯ ಮುಖಂಡರಿದ್ದಾರೆ. ಇವರೆಲ್ಲರೂ ಕೂಡ ತಂದೆಯವ್ರಿಗೆ ಯಾವ ಯಾವ ರಾಜಕೀಯ ಹೋರಾಟ ಮಾಡಬೇಕಾಗಿ ಬರುತ್ತೋ ಅವಾಗೆಲ್ಲ ಅವ್ರ ಹಿಂದೆ ನಿಂತು ಅವರಿಗೆ ಬೆಂಬಲ ಕೊಡುವಂತವ್ರು. ಅದರಲ್ಲೂ ಕಂಪ್ಲಿ ಗಣೇಶ್ ಅವರು ಕೂಡ ತಂದೆಯವ್ರ ಬಗ್ಗೆ ಯಾವಾಗ ಕೂಡ ಅಭಿಮಾನ ಇಟ್ಕೊಂಡು ಅವ್ರ ಜೊತೆಗೆ ನಿಲ್ಲುವಂತವ್ರು. ಅದೇ ರೀತಿ ನಾಗೇಂದ್ರ ಅವರು ಕೂಡ, ತುಕಾರಾಮ್ ಅವರು ಕೂಡ. ಹಾಗಾಗಿ ನೀವೆಲ್ಲರೂ ಈ ಶಾಸಕರನ್ನ, ಈ ರಾಜಕೀಯ ಮುಖಂಡರನ್ನ, ನಮ್ಮ ಪಕ್ಷದ ರಾಜಕೀಯ ಮುಖಂಡರನ್ನ ನೀವು ಆಶೀರ್ವಾದ ಮಾಡಿದ್ರೆ ಅವರಿಗೆ ಅವ್ರ ಮೂಲಕ ನೀವು ಸಿದ್ದರಾಮಯ್ಯ ಬಲ ತುಂಬಿದಂಗೆ ಆಗುತ್ತೆ. ಹಾಗಾಗಿ ಅವ್ರ ಮೇಲೂ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮನ್ನ ಕೇಳ್ಕೊಂಡು ಇವತ್ತಿನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನು ಕೂಡ ನಿಮ್ಮ ಜೊತೆ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟಿದ್ರಿ. ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತಾರೆ.
ಬಳ್ಳಾರಿ ಬೂಡದಲ್ಲಿ ಮುಖ್ಯವಾಗಿ ಏನಾಗಿದೆ ಅಂದ್ರೆ, ನಡವಳಿಕೆಗಳಲ್ಲಿ ಈ ಒಂದು ಅಧ್ಯಕ್ಷರು ಏಕಪಕ್ಷೀಯವಾಗಿ ನಿರ್ಧಾರ ಸ್ಥಳೀಯ ಶಾಸಕರೇ ಆರೋಪ ಗಣೇಶ್ ಅವರು, ಭರತ್ ಅವರು.
ವೆರಿ ಸಿಂಪಲ್ ಲಾಜಿಕ್. ನಾನು ಹೇಳ್ತೀನಿ ಕೇಳಿ. It's very simple logic. ಕೆಲವೊಂದು ಪ್ರಸಂಗಗಳಲ್ಲಿ ಮುಂದೆ ಡಾಕ್ಯುಮೆಂಟ್ ಕೊಡುವಂಥದ್ದು ಕೊಡ್ತೀವಿ ಅಂತ ಹೇಳಿ ಒಂದು ಅಗ್ರಿಮೆಂಟ್, ಒಂದು ಅವ್ರ ಹತ್ರ ಒಂದು MOU ಮಾಡ್ಕೊಂಡು ಲೈಸೆನ್ಸ್ ಕೊಟ್ಬಿಡ್ತಾಯಿದ್ರು. ಆದರೆ ನಾನು ಬಂದಮೇಲೆ ನಾನು ರೂಲ್ಸ್ ಮಾಡಿದ್ದೀನಿ, 100ಕ್ಕೆ 100% ಯಾವುದೇ ಡೆವಲಪರು ಆ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಆದಮೇಲೆ ಲೈಸೆನ್ಸ್ ಕೊಡಬೇಕು ಅಂತ ಹೇಳಿದ್ದೀನಿ, ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಬೇಕು ಅಂತ ಕೊಟ್ಟಿದ್ದೀನಿ. ಯಾವುದೋ ಅವ್ಯವಹಾರ ನಡೆದಿಲ್ಲ ಅಲ್ಲಿ. ಅದನ್ನು ತಾವು ದಯವಿಟ್ಟು ಗಮನದಲ್ಲಿ ಇಟ್ಕೊಂಡು.
ರದ್ದು ಮಾಡಿದ್ರಿ.
ಅದೇ ಸಬ್ಜೆಕ್ಟ್ ವಾಪಸ್ ಇಡ್ತೀವಿ. ಅವ್ರು 100ಕ್ಕೆ 100% ಡಾಕ್ಯುಮೆಂಟ್ ಯಾರು ಕೊಡ್ತಾರೆ ಅವ್ರಿಗೆಲ್ಲ ಪಾಸ್ ಮಾಡಿ ಕೊಡ್ತೀವಿ. ಅದರಲ್ಲಿ ಏನಿದೆ? Not a big thing.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.